Karnataka ರಾಜ್ಯದಾಗ ಸರ್ಕಾರ ನಡಬೇಕಾದ್ರೆ ಬೆಳಗಾವಿನ ಬೇಕ್ರಿ. ಯಾಕೆ ಬೆಳಗಾವಿ ಬೇಕು ಕಾಕ? ಬೆಳಗಾವಿದಿಂದ ಈ ಸುದ್ದಿ ಪ್ರಸಾರ ಮಾಡಾಕತ್ತಾನ ಇವತ್ತು ಜಗತ್ತು ನೋಡಾಕತ್ತೈತಿ, ಜಗತ್ತು ಈ ಹಿಂದಕ್ಲೇನೋ ನೋಡೈತಿ. ಕರ್ನಾಟಕದ ಬೆಳಗಾವಿ ಜಿಲ್ಲೆ ಬೆಂಗಳೂರು ಬಿಟ್ಟರೆ ಬೆಳಗಾವಿ ಹದಿನೆಂಟು ಕ್ಷೇತ್ರ, ಬೆಂಗಳೂರು ಇಪ್ಪತ್ತೆಂಟು ಕ್ಷೇತ್ರ. ಬೆಂಗಳೂರು ಬ ಐತಿ, ಬೆಳಗಾವಿನೂ ಬ ಐತಿ. ಕರದಂಟ ಮತ್ತು ಕುಂದ ಭಾಳ ಕಡಕೈತಿ. ಕರದಂಟದಾಗ ಪೌಷ್ಟಿಕ ಹೆಚ್ಚೈತ್ರಿ, ಕುಂದಾದಾಗ ಪೌಷ್ಟಿಕ ಹೆಚ್ಚಿಲ್ಲ. ಅದು ಹೆಂಗಂತಿ ಕಾಕ ಅಂತ ಹೇಳ್ತಾನೋ ಕೇಳ್ರಿ. ಎರಡು ಸಾರಿ ಕರ್ನಾಟಕ ರಾಜ್ಯದಿಂದ ಸರ್ಕಾರವನ್ನು ಬೆಳಗಾವಿದಿಂದ ಬಿದ್ದೋಗೈತ್ರಿ. ಇನ್ನು ಮೂರನೇ ಸಾರಿ ಬೀಳು ಸಂಭವ ಐತಿ ಅಂಬಲ್ರಿ. ಗಡಗಡ ನಡ್ಗಾಕತ್ತಾರ ಶಾಸಕರ. ಎಷ್ಟು ಖರ್ಚು ಮಾಡಿ ಬಂದೆವಪ್ಪ ಮೊನ್ನೆ ರೇ, ಎಷ್ಟು ಕಾಲ ಬಿದ್ದು ಬಂದೆವು, ಸಾಲ ಸೂಲ ಮಾಡಿ ನಾವು ಈಗ ಸರ್ಕಾರದಾಗ ಶಾಸಕರಾಗೇವು, ಇದೇನ ಬತ್ತಂತೇಳಿ ಮೂವತ್ತು ಮಂದಿ ಇನ್ನು ಏರ್ ಬಸ್ ವಿಮಾನದಿಂದ ಬಾವು ದುಬೈ ದುಬೈಗೆ ಹೊಂಟಾರ ಅಂದ ತಕ್ಷಣ ಎಷ್ಟು ಗಮನ ಹರಿಸ್ತಾರೆ ನೋಡ್ರಿ ಈ ಚಾಣಕ್ಯ ರಾಜಕಾರಣಿ ಉತ್ತರ ಕರ್ನಾಟಕದ ಲೀಡರ್ ಮೇಲೆ. ಎಲ್ಲರ ಕಣ್ಣ ಈಗ ಸತೀಶ್ ಜಾರಕಿಹೊಳಿ ಮೇಲೆ. ಎಲ್ಲಿ ನೋಡಿದಲ್ಲಿ ಸತೀಶ್ ಜಾರಕಿಹೊಳಿ ಹೆಸರು. ಟಿ ವ್ಯಾಗ ನೋಡ್ರಿ ಸತೀಶ್ ಜಾರಕಿಹೊಳಿ, ಸೋಷಿಯಲ್ ಮೀಡಿಯಾದಾಗ ಸತೀಶ್ ಜಾರಕಿಹೊಳಿ, ರಾಜ್ಯಾದ್ಯಂತ ದೇಶಾದ್ಯಂತ ಅಲ್ಲಿ ಏನು ಪಂಚರಾಜ್ಯ ಚುನಾವಣೆ ನಡೆದಾವ ಅಲ್ಲಿಯೂ ಸತೀಶ್ ಜಾರಕಿಹೊಳಿ ಚರ್ಚೆ. ಈ ಜಾರಕಿಹೊಳಿ ಕುಟುಂಬದ ಚರ್ಚೆ ದೈನಂದಿನವಾಗಿ ಎಲ್ಲೆಲ್ಲಿ ಚರ್ಚೆ ನಡೆದಾವ ಹಂಗಂಗೆ ಆಯುಷ್ ಹೆಚ್ಚಾಕೋತ ಹೊಂಟಾವ. Five star, seven star, nine star, eleven star ಅಂತ ಹೇಳಿಲ್ಲ, ಗೊತ್ತೈತಿರಲ್ಲ ನಿಮ್ಗೆ. ಅದೇ ರೀತಿ ಮುಂದೆ ಹೋಗುದ್ರಿ. ಇನ್ನು ಮೂವತ್ತು ಶಾಸಕರು ಇನ್ನು ದುಬೈ ಪ್ರವಾಸದಲ್ಲಿ ಎಲ್ಲರ ಗಮನ ಏನಾಗಿ ಬಿಡ್ತೈತಿ ರೀ? ದುಬೈ ಪ್ರವಾಸ ಸತೀಶ್ ಜಾರಕಿಹೊಳಿ ಮೂವತ್ತು ಮಂದಿನ ಹೋದಾರಂದ್ರೆ ಸರ್ಕಾರ ಗಡಗಡ ನಡಕ್ತೈತಿ, ಸರ್ಕಾರ ಬೀಳ್ತೈತಿ, ಮುಂದೇನಾಗತೈತಿ, ಹಿಂದೇನಾಗತೈತಿ, ನಿನ್ನೆ ಆಗಿದ್ದ ಘಟನೆ ರಾತ್ರಿ ಭರ್ಜರಿ ಭೋಜನದಲ್ಲಿ ಏನು ಮೀಟಿಂಗ್ ಆತು ಹತ್ರದ ಮಾಹಿತಿ ಕೊಡ್ಬೇಕ್ರಲ್ಲ. ಆ ಮಾಹಿತಿ ನನ್ನ ಕಡೆ ಲಭ್ಯ ಐತಿ. ಆ ಮಾಹಿತಿ ಕೇಳಕ್ಕೆ ನೀವು ತಯಾರಾಗ್ರಿ. ಇದೇ ಪರಮೇಶ್ವರಪ್ಪ ಗೃಹ ಮಂತ್ರಿ ಮನ್ಯಾಗ ಭರ್ಜರಿ ಭೋಜನ ಆಕೈತಿ, ಹನ್ನೊಂದು ಗಂಟೆ ತನಕ ಚರ್ಚೆ ಆಕೈತಿ. ಕೂಗಳತೆಯಲ್ಲಿ ಡಿ ಕೆ ಶಿವಕುಮಾರ್ ಮಣಿ, ಆದ್ರೆ ಆಮಂತ್ರಣ ಇಲ್ರಿ. ಇಲ್ಲಿ ಕೂಡಿದವರು ಸಮಾನ ಮನಸ್ಕರು. ಇಲ್ಲಿ ಏನು ನಿರ್ಣಯ ಆಕೈತಿ, ಏನು ठराವ್ ಆಕೈತಿ, ಅದೇ ಡಮಾರ್ ಆಕೈತಿ. ಇದನ್ನು ಮಾತ್ರ ಬರೆದಿಟ್ಕೋರಿ. ಯಾವ ಸಮಾನ ಮನಸ್ಕರು, ಯಾವ ಒಬ್ಬ ಸ್ವಾಭಿಮಾನ ಶಾಸಕ ಮಂತ್ರಿಗೆ ನೋವಾದರೆ ಅಧಿಕಾರ ಇಂಪಾರ್ಟೆಂಟ್ ಅಲ್ಲ, ಸ್ವಾಭಿಮಾನ ಇಂಪಾರ್ಟೆಂಟ್ ಅಂತಾನ ಈ ಸತೀಶ ಜಾರಕಿಹೊಳಿ. ಕರ್ನಾಟಕ ರಾಜ್ಯದಲ್ಲಿ ತನ್ನ ಚಟುವಟಿಕೆ ಮುಖಾಂತರ ಕೋಟ್ಯಾಂತರ ಅಭಿಮಾನಿಗಳನ್ನು ಅಧಿಕಾರದ ದಾಹವಿಲ್ಲದೆ ಶ್ರಮಿಸುತ್ತಿರುವ ಇದೇ ಸತೀಶ್ ಜಾರಕಿಹೊಳಿ ಸುನಾಮಿ ಅಲೆ ಎಬ್ಬಸ್ತಾನ ಯಾಂಬಲಿನ ಕಾಕೋತ ಹೋಗ್ರಿ. ಯಾವಾಗ ಒಂದು ಹತ್ತು ಶಾಸಕರವ್ರ ಮನೆಗೆ ಬಂದ್ರಂದ್ರೆ ಅಲ್ಲೋಲ ಕಲ್ಲೋಲ್. ಭಾರತೀಯ ಜನತಾ ಪಕ್ಷದ ಶಾಸಕರು ಒಂದು ನಾಲ್ಕೈದು ಮಂದಿ ಭೇಟಿ ಆಗಾಕ ಬಂದಿರ್ತಾರ್ರಿ. ಹೇಳ್ತಾರ ಹೊರಗೆ ಸೌಜನ್ಯ ಭೇಟಿ, ನಮ್ಮ ಕ್ಷೇತ್ರದ ಭೇಟಿ, ಚರ್ಚೆ ಮಾತ್ರ ಬೇರೆದನ ರೀ. ನಾವು ರೆಡಿ ಅದೇವು ಬರಾಕ ಸುಟ್ಕೇಸ್ ತೊಗೊಂಡು ಏನು ಮಾಡ್ತೀರಿ ಸತೀಶ್ ಜಾರಕಿಹೊಳಿ ಅವ್ರು ಅಂದಾಗ ಕಾಲ ಬರ್ತೈತಿ ತಡ್ಕೋರಿ ಅಂತ ಹೇಳ್ತಾರ ಇದೇ ಸತೀಶ್ ಜಾರಕಿಹೊಳಿ.
ಇನ್ನು ಕರ್ನಾಟಕ ರಾಜ್ಯದಲ್ಲಿ ಯಾವ ದಬ್ಬಾಳಿಕೆ ರಾಜಕಾರಣ ನಡೆಯೋದಿಲ್ಲ, ಯಾವ ಅಹಂ ರಾಜಕಾರಣ ನಡೆಯೋದಿಲ್ಲ, ಯಾವ ನನ್ನದೇ ನಡಿಬೇಕನ್ನೋ ಫರ್ಮಾನ ನಡೆಯೋದಿಲ್ಲ. ಅದಕ್ಕೆ ತೀಲಾಂಜಲಿ ಹಾಕಲಾಕ ಇದೇ ಕರ್ನಾಟಕ ರಾಜ್ಯದಲ್ಲಿ ಹೊಸ ಮುಖದ ನಾಯಕ ಹುಟ್ಟ್ಯಾನ, ಅವನೇ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಭಾಳ ಜನ ಹೇಳ್ತಾರೆ, ಒಟ್ಟ ಮಾತಾಡೋದಿಲ್ರಿ, ಏನು ತಿಳಿದಿಲ್ಲ ಗುಟ್ಟಿನ ವಿಷಯ, ಹ್ಞೂ ಅಂತಾರು, ಆದ್ರೆ ಹತ್ತು ವರ್ಷದ ಹಿಂದಿನ ನೆನಪಿಟ್ಟಿರ್ತಾರೆ. ಅದೇ ಮೆಮ್ರಿ ಪವರ್. ಆ ಮೆಮ್ರಿ ಪವರ್ ಆ ದೇವ್ರ ಕೊಟ್ಟಾನ. ಆ ಮೆಮ್ರಿ ಪವರ್ ಅಭಿಮಾನಿಗಳ ಆಶೀರ್ವಾದ ಇರ್ತೈತಿ. ಯಾರು ಸಾಮಾಜಿಕ ಚಟುವಟಿಕೆ ಮುಖಾಂತರ ಇನ್ನಿತರ ಸುಖ ದುಃಖದಲ್ಲಿ ಭಾಗಿಯಾಗತ್ತಾನ ಅವನು ಲೀಡರ್ ಆಗತ್ತಾನ ವಿನಃ ತೋರಿಕೆಗಾಗಿ ಒಂದು ಬಾಳೆಹಣ್ಣು ಕೊಟ್ಟ ಒಂದು ಫೋಟೋ ಹೊಡೆಸ್ಕೊಳ್ಳೋ ಲೀಡರ್ ಆಗೋದಿಲ್ಲ. ಕೇಡರ್ ಮಟ್ಟದಿಂದ ಲೀಡರ್ ಆಗ್ಬೇಕಂತಾರ ಇದೇ ಸತೀಶ್ ಜಾರಕಿಹೊಳಿ. ಪ್ರೋತ್ಸಾಹ ನಮ್ಮದು, ಪ್ರಯತ್ನ ನಿಮ್ಮದು. ಈ ಡೈಲಾಗ್ ಸತೀಶ್ ಜಾರಕಿಹೊಳಿ ನೋಡಿದ್ರಲ್ಲ ನೀವು. ಅನೇಕ ಕೇಂದ್ರಗಳು, ಅನೇಕ ಬುದ್ಧ ವಿಹಾರ ಕೇಂದ್ರಗಳಾಗತ್ತಾವ. ಬಸವ ಬುದ್ಧ ಅಂಬೇಡ್ಕರ್ ತತ್ವ ಸಿದ್ಧಾಂತ ದಾವಣಗೆರೆಯ ಒಂದು ರಸ್ತೆಯಲ್ಲಿ ಒಂದು ದೊಡ್ಡ ಪ್ರಮಾಣದ ಬುದ್ಧ ವಿಹಾರ ಆಗಾಕತೈತ್ರಿ. ಇನ್ನಕ್ಕೆ ಚಟುವಟಿಕೆಗಳು ಪ್ರಾರಂಭ ಆಗೋ ರಾಜ್ಯಾದ್ಯಂತ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಇದೇ ಸತೀಶ್ ಜಾರಕಿಹೊಳಿ ಅಂದರೆ ಅಲ್ಲಿ ಶಾಸಕ ಆರಿಸಿ ಬರ್ಬೇಕು ಅಂತ ಒಂದು ಮಾವು ತಯಾರಾಗೋದು. ಅಲ್ಲಿ ಜಾತ್ಯತೀತತೆ, ಸೆಕ್ಯುಲರ್, ಭಾವನಾತ್ಮಕ ಸಂಬಂಧ, ಭಾವೈಕ್ಯತೆ, ಜಾತಿ ರಹಿತ ಬುದ್ಧ ಬಸವ ಅಂಬೇಡ್ಕರ್ ತತ್ವ ಸಿದ್ಧಾಂತದಂತೆ ಮಾತ್ರ. ಅಲ್ಲಿ ಯಾವುದೇ ಹಿಂದೂ ಮುಸ್ಲಿಂ ಜಗಳಿಲ್ರಿ. ಆ ಊಟ ಈ ಊಟ, ಆ ಶಾಕಾಹಾರಿ ಈ ಮಾಂಸಾಹಾರಿ, ಅದು ಹಲಾಲು ಇದು ಹರಾಮು, ಅದು ಝಟಕ ಇದು ಝಟಕ, ಅದು ಹಲಾಲ್ ಕಟ್ಟ ಈ ಕಟ್ಟ, ಅಲ್ಲಿ ಯಾವುದು ಭೇದ ಭಾವ ಇಲ್ರಿ. ಎಲ್ಲರಿಗೂ ಮುಕ್ತವಾಗಿ ಪ್ರವೇಶ. ಆದರೆ ಬುದ್ಧ ಬಸವ ಅಂಬೇಡ್ಕರ್ರ ತತ್ವ ಸಿದ್ಧಾಂತದಂತೆ ಯಾರು ನಡೀತಾರ ಅವರಿಗೆ ಮುಕ್ತ ಅವಕಾಶ, ಉಚಿತ ಪ್ರವೇಶ. ಇದು ಸತೀಶ್ ಜಾರಕಿಹೊಳಿ ದೇಹ. ಇವತ್ತು ರಾಜ್ಯಾದ್ಯಂತ ಸತೀಶ್ ಜಾರಕಿಹೊಳಿ ವಿಮಾನ ಮುಖಾಂತರ ಇಪ್ಪತ್ತೈದು ಶಾಸಕರ ಪ್ರಯಾಣ ಅಂದ ತಕ್ಷಣ ಯಾರ್ಯಾರೋ ಬೆಮುತ ಹೋಗ್ಯಾರ, ಯಾರ್ಯಾರೋ ಬಟ್ಟೆಗಳು ಹಸಿವಾಗಾಕತ್ತಾವ. ಇನ್ನು ಯಾವ ರೀತಿ ಇದು ತಿರುವು ಪಡಿತೈತಿ? ಇನ್ನು ರಾಜಕಾರಣದಲ್ಲಿ ಕೆಲವರಿಗೆ ಪಾಪ ಪ್ರಜ್ಞೆ ಕಾಡ್ತಿರ್ತೈತಿ. ಯಾರು ಯಾರಿಗೆ ನೋವು ಮಾಡಿರ್ತಾರ ಆ ಪಾಪ ಪ್ರಜ್ಞೆ ಕಾಡೋದ್ರಿ. ಯಾರು ಯಾರಿಗೆ ಬೆನ್ನಾಗ ಚೂರಿ ಹಾಕಿರ್ತಾರ, ಮೋಸ ಮಾಡಿರ್ತಾರ, ವಾಮ ಮಾರ್ಗದಿಂದ ಅವರನ್ನು ರಾಜಕೀಯದಿಂದ ಹಿಂದುಳಿಯುವ ಸಲುವಾಗಿ ಪ್ರಯತ್ನ ಮಾಡ್ತಾರ, ಆ ಪಾಪ ಪ್ರಜ್ಞೆ ಕಾಡೋದು. ಆ ಪಾಪ ಪ್ರಜ್ಞೆಯ ತೊಡೆದು ಹಾಕುವ ಸಲುವಾಗಿ ಇದೇ ಅಂಕುಶ ತಗೊಂಡ ಬಂದಾನ ಇದೇ ರಾಜ್ಯದ ನಾಯಕ ಸತೀಶ್ ಜಾರಕಿಹೊಳಿ. ಇನ್ನು ಏರ್ ಬಸ್ ದುಬೈಗೆ ಹೋಗೋದ್ರಿ. ದುಬೈದಾಗ ಏನು ಚಟುವಟಿಕೆ ಆಗತ್ತಾವ?
ಸರ್ಕಾರ ಗಡಗಡ ಆಕೈತೋ. ಪಂಚರಾಜ್ಯದ ಚುನಾವಣೆ, ಬರುವ ಲೋಕಸಭಾ ಚುನಾವಣೆ, ಎಲ್ಲರ ದೃಷ್ಟಿ ಈಗ ಸತೀಶ್ ಜಾರಕಿಹೊಳಿ, ಈ ಜಾರಕಿಹೊಳಿ ಸಾಮ್ರಾಜ್ಯದ ಮೇಲೆ ಎಲ್ಲರ ದೃಷ್ಟಿ. ಯಾಕಂದರೆ ಈ ಹಿಂದೆ ಆಗಿದ್ದು ಗೊತ್ತೈತಿ ನಿಮಗೆ. ಇನ್ನು ಮೂರನೆಯ ಸುನಾಮಿ ಅಲೆ ಬಂತಂದ್ರೆ ಕೊಚ್ಚಿ ಹೋಗೈತ್ಯೋ ನಿಂದಿರ್ತೈತ್ಯೋ, ಏನು ಅನಿಸಿಕೆ ಅದಾವ ನಿಮ್ಮ ನಮಗೆ ತಿಳಿಸ್ರಿ. ನ ಕಮೆಂಟ್ ಬಾಕ್ಸ್ನಾಗ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಕೊತ ಹೋಗ್ರಿ. ಸತ್ಯದ ಸುದ್ದಿ, ಗುಪ್ತ ಸುದ್ದಿ, ನಿಜಾಂಶ ಸುದ್ದಿ, ರಹಸ್ಯ ಸುದ್ದಿ ನಂಬರ್ ಒನ್ ಚಾನಲ್ದಲ್ಲಿ ಮಾತ್ರ. ಹಂಗಾದ್ರೆ ಕಡಕ ಜವಾರಿ ಕಾಕ ಮತ್ತೊಂದು ಸುದ್ದಿ ಹಂಗೆ ಬರ್ತಾನೆ. ನಮಸ್ಕಾರ.